ಮಗಳದ್ದು ಬರ್ತ್ಡೇ ಇತ್ತು. ನೀವು ಮಾಡಿದ ಅಡುಗೆ ಎಲ್ಲ ಉಡುಪಿ ಹೋಟ್ಲಿಂದ ತರಿಸಿದ್ವಿ. ಭಾಳ ತುಂಬ ರುಚಿಯಾಗಿತ್ತು, ಆರೋಗ್ಯಕರವಾಗಿತ್ತು. ತುಂಬ ಖುಷಿ ಆಯಿತು ನಮಗೆ.
Thank you, thank you.
ದಯವಿಟ್ಟು ಇದೇ ರೀತಿ ನಡೆಸ್ಕೊಡಿ ಎಲ್ಲ ಕಡೆ.
ಮೇಡಮ್, ಹೇಳಿ, ನಿಮ್ಮ ಅಭಿಪ್ರಾಯ ಹೇಳಿ ಹಂಗೆ. ಎಲ್ಲರೂ ಹೇಳಿ.
ಫಂಕ್ಷನ್ಗೆ ಹೋಗ್ತಾ ಇರ್ತೀನಿ. ಸೊ ಹೋಗ್ತಾ ಇರ್ಬೇಕಾದ್ರೆ ನನಗೊಂದು ಯಾವೊಂದು ಡಿಸಪಾಯಿಂಟ್ ಇರುತ್ತೆ. ಎಲ್ಲ ಎಲ್ಲ ಫಂಕ್ಷನ್ಗೆ ಹೋದಾಗೂ ಒಂದು ಕಾಮನ್ ಫುಡ್ ಇರುತ್ತೆ, ಪಲಾವ್ ಅಂತ. ಓಕೆನಾ? ಪಲಾವ್ ಎಲ್ಲ ಕಡೆ ತಿಂದು ತಿಂದು ಏನಾಗಿದೆ ಅಂದ್ರೆ, ನನಗೆ ಎಲ್ಲೂ ಪಲಾವ್ ಎಲ್ಲ ನಂಗೆ ಯೂನಿಕ್ ಟೇಸ್ಟ್ ಅಂತ ಎಲ್ಲೂ ಅನಿಸ್ತಿಲ್ಲ. ಸೊ ಇವತ್ತು ನೀವು ಮಾಡಿದ ಪಲಾವು ತುಂಬಾ ಚೆನ್ನಾಗಿತ್ತು, ನಾನು ಇಷ್ಟಪಟ್ಟು ತಿಂದೆ.
ಮೆಂತ್ಯ ಮೆಂತ್ಯ ಭಾತ್ ಅದು.
ಸೊ ಒಂಥರ ಕಂಪ್ಲೀಟ್ ಪ್ಯಾಕೇಜ್ ಅಂತ ಹೇಳ್ಬೋದು. ನನ್ನ ಮಕ್ಳಿಗೆ, ನನ್ನ ಹೆಂಡತಿಗೆಲ್ಲ ಕೆಲವೊಂದು ಫುಡ್ಗಳು, ಕೆಲವೊಂದು ಪರ್ಟಿಕ್ಯುಲರ್ ಫುಡ್ ಎಲ್ಲ ಇಷ್ಟ ಆಗುತ್ತೆ. ನಾನು ಅದು ಹೆಸರು ಹೇಳಕ್ ಹೋಗಲ್ಲ, ಚೆನ್ನಾಗಿರಲ್ಲ. ಸೊ ಬಟ್ ನಮಗೆಲ್ಲ ಸಿಕ್ಕಿದೆ ಅದೆಲ್ಲ ಇದರಲ್ಲಿ. ಈ ಒಂದು ಮೆನ್ಯೂಲಿ ನಮ್ಗೆ ಅದೆಲ್ಲ ಸಿಕ್ಕಿದೆ. ನಾವೆಲ್ಲ ಕುತ್ಕೊಂಡು ಎಂಟೈರ್ ಫ್ಯಾಮಿಲಿ ಎಂಜಾಯ್ ಮಾಡಿದ್ವಿ. ಫುಡ್ ತುಂಬ ಚೆನ್ನಾಗಿತ್ತು, ಹೈಜಿನಿಕ್ ಆಗಿತ್ತು. ಇವನ್ ನಾವು ಬಜ್ಜಿಲು ಹೆಚ್ಚಿಗೆ ಹೆಚ್ಚಿಗೆ ನಮಗೆ ಆಯಿಲ್ ಇದೆ ಅಂತ ನಮ್ಗೆ ಅನಿಸ್ತಿಲ್ಲ. ತುಂಬ ಚೆನ್ನಾಗಿತ್ತು ಊಟ, ರಸಮು ಎಲ್ಲ ತುಂಬ ಚೆನ್ನಾಗಿತ್ತು. ಹೊಟ್ಟೆ ತುಂಬ ತಿಂದಿದ್ದೀವಿ. Thank you. ಏನಂತಾರೆ ಅದಕ್ಕೆ, ಉಡುಪಿ ಹೋಟೆಲ್.
ಇನ್ನೊಂದ್ಸತಿ ಹೇಳಿ ಅದು.
Thank you Udupi hotel.
ಇಲ್ಲ ಇಲ್ಲ, ಐಟಮ್ ಎಲ್ಲ ತುಂಬ ಚೆನ್ನಾಗಿದೆ.
ಆಗುತ್ತೆ ಆಗುತ್ತೆ.
ಐಟಮ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಮಧ್ಯಾಹ್ನ ಟೈಮ್ ಆದರೆ ಇನ್ನೂ ಬಾರಿಸ್ಬೋದಿತ್ತು. ಈಗ ನೈಟ್ ಟೈಮ್ ಅಷ್ಟೊಂದು ತಿನ್ನೋಕ್ಕಾಗಲ್ಲ. ಚೆನ್ನಾಗಿದೆ ಐಟಮ್ ಎಲ್ಲ. ಎಸ್ಪೆಷಲಿ ಸಾಂಬಾರು ತುಂಬ ಇಷ್ಟ ಆಯಿತು.
ಸರ್ ಬನ್ನಿ, ಒಂದು ಜಾಗಿಂಗ್ ಮಾಡ್ಕೊಬರೋಣ.
ಮಾಡ್ತೀನಲ್ಲ.
ನನಗೆ ಅವರು ಮಕ್ಕಳಿದ್ದಾಗೇನೆ, ನಮಗೆ ನನ್ನ ಮಕ್ಕಳು ಬೇರೆ ಅಲ್ಲ, ಅವರು ನಮ್ಗೆ ಬೇರೆ ಅಲ್ಲ. ಸೊ ನನ್ನ ಸ್ವಂತ ಮಕ್ಕಳ ಥರನೇ ಅವ್ರನ್ನ ಕಾಣ್ತೀನಿ. ಸೊ ನಂಗೆ ತುಂಬ ಖುಷಿ ಆಯಿತು ಈ ಒಂದು ಅಟ್ಮಾಸ್ಫಿಯರು. ಹಾಂ, ಅವರು ಸೊಸೆ ಮಾಡ್ಕೋಬೇಕು ಅಂತಿದ್ರು, ಮಕ್ಳಿಗೆಲ್ಲ ವಯಸ್ಸಾಗ್ಬಿಟ್ಟೈತೆ.
ಸರಿ ಸರ್, thank you.